ಸಿಕ್ಕಾಕೊಂಡು ಇಬ್ರು. ಏ ನಾ ಏನು ಮಾಡ್ಲಿಲ್ಲ, ಅವನ ಕಣ್ಣಾಗ ಧೂಳು ಬಿತ್ತಂತ ತೆಗ್ಯಾಕತ್ತಿದ್ದೆ. ಏ ನಮ್ಮ ಗದ್ಲಾತು. ಈಗ ಹೋಗಿ ಗ್ಯಾರಂಟಿ ನನ್ನ ಗಂಡನ ಮುಂದೆ ಹೇಳ್ತಾನವ. ನನಗ ಮೊದ್ಲ ಕುಳ್ಳ ಮನಿಂತ್ರ ಹೊರಗಾಕ್ತಾನ. ಅಯ್ಯಯ್ಯೋ ನಾನು ಬೇಡ ಈ ಜಾಗದಾಗ ಬೇಡ ಅಂತ ಬಡ್ಕೊಂಡೆ.
ಏ
ನನ್ನ ಮಾತೆಲ್ಲ ಕೇಳ್ತಿ ಕಿವುಡ?
ಮೊಣ್ಣ ಮೊಣ್ಣ ಏನು ಗೊತ್ತಾಗುದಿಲ್ಲ.
ಆ ಗೊತ್ತಾಗಲ್ಲ, ಹೋಗಿ ಹೇಳ್ತಾನ.
ಏ ಏ ಏ
ಬಾಯ್ಲಿ, ನಾ ಸ್ವಲ್ಪ ತಿಳಿಸಿ ಹೇಳ್ತೀನಿ ಬಾಯ್ಲಿ ಅವನಿಗೆ. ಮತ್ತ ನೀ ಭಾಳ ಶಾಣೆ ಅಲ್ಲ? ಭಾಳ ಶಾಣೆ ಅಲ್ಲ? ಮತ್ತೀಗ ನಾವಿಬ್ರು ಇಲ್ಲಿ ಏನ್ ಮಾಡಿದ್ವಿ ನೋಡ್ದೇನ? ನಾವಿಬ್ರು ಏನ್ ಮಾಡಿದ್ವಿ ನೋಡ್ದೇನ? ಏ ಏ ತೊದ್ಲ್ಯಾ, ಅವನ್ ಕಣ್ಣಾಗ ಧೂಳ್ ಬಿದ್ದಿತ್ತ, ಧೂಳ್ನ ಹಿಂಗ ಮಾಡಿ ಹಿಂಗ ತೆಗಿಯಾಕತ್ತಿದ್ದೆ.
ಏ ಏ ಏ ಬೇ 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 ಬೇ
ಆತ ಅವ ಕುಳ್ಳ, ಇವ ಕಿವುಡ, ಇವ ಮೂಕ.
ಏ
ನನ್ನದೊಂದು ಬಾಳ ಕೆಟ್ಟ ಹೋಗ್ಬಿಡ್ತೀವತ್ತೆ.
ಹೇಳ್ಬೇಡ.
ಹ್ಮ್ ಅವ್ನ್ ಗೊತ್ತಾತ್ ಹಿಂಗ್ ಮಾಡಿ ಹೇಳ್ಬೇಡ ಅನ್ನಟ್ಲೆ.
ಏ
ನಿಂಗ ಮನಿಗ್ ಹೋದ್ ಕೂಡ್ಲೆ ಬಿಸಿ ಬಿಸಿ ಹೋಳಿಗೆ ಮಾಡ್ಕೊಡ್ತೀನಿ, ಹೇಳಬೇಡ ಜಾಣಲ್ಲ.
ಬೇ ಬೇ
ಏ ಕಿವುಡು ಲೌಡಿ, ನಿನಗ ಕಿವಿ ಕೇಳಂಗಲ್ಲ, ಅವನ ಕಿವಿ ಕೇಳ್ತಾ ಬಾಯಾಗ ಹೇಳ.
ಏ ಬೇ ಬೇ.
ಅವನಿಗೆ ಸೊನ್ನಿ ಮಾಡ್ತಿಲ್ಲ, ಅವನಿಗೆ ನಿನಗೆ ಕಿವಿ ಕೇಳಂಗಲ್ಲ, ಅವನಿಗೆ ಹೇಳ ಬಾಯಾಗ.
ಎಷ್ಟು ಚಂದ ವ್ಯವಸ್ಥಿರಿ.
ನಾನು ಮಾತಾಡಿದ್ದು ಅವ್ರ ಹತ್ರ ಏನೇನು ಮಾತಾಡಿದ್ದು ಕುಳ್ಳಿಂದ ಹೇಳ್ಬೇಡ.
ಬೆಂಕಿ ಹಚ್ಚತಾನಿವ ನನ್ನ ಮನೆಗೆ ಕರಣ ಆಟಂ ಬಾಂಬ್ ಇಟ್ಟ ಬರ್ತಾನವ. ವಾ ಗ್ಯಾರಂಟಿ ಆಟಂ ಬಾಂಬ್ ಬಿತ್ತು ನನ್ನ ಮನೆಗೆ.
ಈಗ ಶಾಣೆ ಅಲ್ಲ ನೀ? ನೋಡಿಲ್ಲಿ, ಏಯ್ ನಿನಗ ಹೊಸ ಶರ್ಟ್ ಕೊಡಿಸ್ತೀನಿ.
ಏ
ಮತ್ತೇನ್ ಬೇಕು ನಿಂಗ? ಎಲ್ಲ ಬಿಟ್ಟು ನನಗ ಮೂತ ಕೇಳ್ತಾನವ ಒಲ್ಲೆಪ್ಪ.
ಏ ಹೋ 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 ಹೋ.
ನಾನು ಏನು ಮಾಡಿರಿ ನೀವು? ನಾನು ಏನ್ ಮಾಡಿರಿ? ಅವ ನಿನಗೆ ಟವಲ್ ಹಾಕಿ ನನ್ನ ಮೂತು ಕೇಳಕ್ ಹತ್ತಾನ. ಇವನಿಗೆ ಕಿವಿ ಕೇಳಂಗಿಲ್ಲ. ಹೇಳಿದ್ದು ಹೊಯ್ಕೊಂಡು ಹೊಯ್ಕೊಂಡು ಸಾಕಾಗತ್ತೆ ನನಗೆ.
ಏ ಹಾ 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 ನಾ ಹೇಳ್ತೀನಿ ಕೇಳು.
ಅವಂಗ
ಹಾ ಈಗ ಕೊಡು. ಹಾ ಬಾ ಓ ಮಾರ್ರೆ.
ಏ ನಿನಗವ ಏನಂದ ಒಂದರ ತಿಳಿತ? ಏ ಅವ ಏನ್ ಮಾತಾಡ್ದಂತ? ಮೊದ್ಲ ಕಿವುಡ, ಮೊದ್ಲ ಕಿವಿ ಕೇಳಂಗಿಲ್ಲ. ಇನ್ನು ಅವ ಹೇಳಿದ್ ಇವಂಗ ಹೆಂಗ್ ತಿಳಿಬೇಕು? ಹ್ಮ್ ಹೋಗಿ ಕೆಲಸ ಮಾಡೋದ್ ಚಲೋ ಮಾಡ್ಯಾನ ನೋಡವ ನಿನಗ. ನಾ ಬರ್ಲೆ? ಯಾಕ? ಒಟ್ಟಿಗೆ ನಾನು ಹಗರ ಬಿಡಂಗ್ ಕಾಣಂಗಿಲ್ಲವ, ಹಗರ ಬಿಡಂಗಿಲ್ಲ ಅವ. ಏನು ನಾನು ಹಿಂಗೆ ಪಪ್ಪಿ ಕೊಡ್ಬೇಕು ಹೌದಲ್ಲ? ನಾ ಹೇಳ್ದಂಗೆ ಕೇಳ್ತಿ? ತೊಂಬ ನಾ ಹೇಳ್ತೀನಿ. ಸರಿಯೋ ನಿತ್ಕೊಳ.
ಹ?
ಏ ಇಲ್ಲ, ನಾನೇ ಕೊಟ್ಟಿದ್ದದು, ಮಿಸ್ ಆತಷ್ಟೇ, ನಾನೇ ಕೊಟ್ಟಿದ್ದು.
ಈ ಈ ಈ ಭಾಷೆ ಯಾರಿಗೂ ಟೈ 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 ಟೈಕಿ ಭಾಷೆ ಇದು, ಟೈಕಿ ಭಾಷೆ. ಏ
ನನಗೆ ನನಗೆ ಹೆದರಿಕೆ ಹತ್ತೈತಿ, ಮನೆಗೆ ಹೋದ್ರೆ ನನ್ನ ಗಂಡ ಕರ್ಕೊಂತಾನೋ ಇಲ್ಲೋ ಅಂತ. ಇವ್ರು ಇವ್ರಿಬ್ರದ್ದು ಹತ್ತೈತಿ.
ಅವಳೇ ಅವಳೇ ಕೊಟ್ಟಿದ್ದು.
ಹ್ಮ್ ಅವ ಎಲ್ಲದಕ್ಕೂ ರೆಡಿಯಾಗೇ ಬಂದಾನ ಇವತ್ತು.
ಇಲ್ಲಿ ಜಾಗ ಸರಿ ಇಲ್ಲ. ಅಲ್ಲೋ ಇಲ್ಲಿ ಜಾಗ ಸರಿ ಇಲ್ಲ. ಅಲ್ಲಿ ನಮ್ಮನೆ ಕಡೆಗೆ ಬರ್. ಹಾ, ಏನು ಸ್ವಚ್ಛ ಮಾಡಕತ್ತೇನ? ಜಾಗ ಸರಿ ಇಲ್ಲ ಅನ್ನಟ್ಲೆ. ಏನಂತ ಹೊಯ್ಕೊಳಕತ್ತ ನೀವ? ನಿನಗ ಹೇಳ್ದೆ ನಾನು, ಈ ಜಾಗದಾಗ ಬ್ಯಾಡೋ, ಈ ಜಾಗದಾಗ ಬಂದು ಮೀಟ್ ಆಗೋದು ಬ್ಯಾಡೋ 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 ಅಂತ ಕೇಳ್ದೆ. ಕೇಳ್ತೀಯ ನನ್ನ ಮಾತ್ ನೀ?
ಈ ನನ್ನ ಮಗನಿಗೆ ನನ್ ನನ್ನ ವಯಸ್ಸಲ್ಲೇ
ಯವ್ವ ಯವ್ವ, ಎಷ್ಟ್ ಚಂದದಿಯ.
ಓ ಸತ್ತವ. ಅಯ್ಯಯ್ಯೋ, ಹಂಗ ಮಾಡ್ಬಾರ್ದಪ್ಪ. ನೀನು ಸಣ್ಣ ಹುಡುಗದಿದ್ದಿ, ಹಂಗೆಲ್ಲ ಮಾಡಬಾರ್ದು. ಭಾಳ ಶಾಣೆ ಅಲ್ಲ ನೀ? ಹ್ಮ್, ಭಾಳ ಜಾಣಲ್ಲ. ಹಾ, ಸಣ್ಣ ಹುಡುಗ ನನ್ನ ಕೇಳ್ತಾನವ, ನಿಪ್ಪಲ್ ತಂದು ಕೊಡ್ತೀಯ ಅಂತ. ಏನು ಏನ್ ಇದು ಬೇಕಾ ಇದು ಬೇಕಾ? ನಿಪ್ಪಲ್. ಅಯ್ಯೋ ಸತ್ತವ. ಇವತ್ತು ಎಡಗಡೆಗೆ ಎದ್ದು ಬಂದೀನಿ. ಹೊತ್ತ ನಿನ್ನ ಚಸ್ಮಾ ಕಣ್ಣರ ಕಾಣ್ತಾವಿಲ್ಲ. ನನಗೆ ಅಂಡಗಷ್ಟ ಕಾಣಲ್ಲ ಅಂತ ಮಾಡಿದ್ದೆ, ಇವನಿಗೂ ಕಣ್ಣು ಇವನ ಕಳೆದಿಟ್ಟ.
ನನ್ನ ಮಗ ಚಸ್ಮಾ ಹೊಡ್ದ. ಕೊಂಡ್ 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 ಏನಾಗಲ್ಲ.
ಒಂಟಿ ಯಾಕ ತ್ರೀ ಬೇಡನು ಹೋತ ಚಸ್ಮಾ. ನಿನಗೆ ನಾನು ಮೊದಲೇ ಹೇಳಿದ್ನಿಲ್ಲ, ಇಲ್ಲಿ ಬೇಡ ಇಲ್ಲಿಗೆ ಬೇಡ ಅಂದೆ.
ನೀ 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 ನೀ
ಬಡ್ಕೊಂಡು ಈಗ ಅವನ ಏನ್ ಮಾಡ್ಲಿ ಹೇಳು?
ನೀ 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 ಮೊದಲೇ ಹೇಳಿದೆ,
ಏನಂತ?
ಮೊನ್ನೆಗೆ ಮೂಗಿನ ಮೇಲೆ ಸಿಟ್ಟು ಅಂತ.
ಹ್ಮ್,
ಅದಕ್ಕೆ ಸಿಟ್ಟು ಎಷ್ಟು?
ನೀ ಅವನಿಗೆ ಹೇಳಿ ಬಂದಿದ್ದೇನೆ ಇಲ್ಲಿ ಬರ್ತೀನಿ ಅಂತಂದ. ಅವ ಕಳಗನವ ಹಿಂದಿಂತ್ರನ ಬಂದ ನೋಡವ.
ಅವ ಎಲ್ಲಿಂದ ಬಂದ?
ಅವ ನಮ್ಮನ್ನ ಬರೀ ಫಾಲೋ ಮಾಡ್ಕೊಂತಾನ ಬಂದನವ. ಅವ ಈಗ ಹಗರ್ ಬಿಡಲ್ಲ ಅವ ನನಗೆ. ನಂಗೆ ಹಗರ್ ಬಿಡಲ್ಲ. ನಿಮ್ಮ ಮನೆ ನೋಡ್ದ ಮತ್ತೇನೋ ಹುಡುಕ, ಅಯ್ಯಯ್ಯೋ ಏನೋ ಸಿಕ್ತ ಅವ್ನ ಕೈಯಾಗ. ನೋಡಪ್ಪ ಏನೋ ನಾವ್ ಅಲ್ಲಿಪ್ಪ. ಅರ್ಥ ಆತೇನಿ? ಏನಂದವ ಏನಂದವ? ತಂಬಾಕದು ಕೊಟ್ಟೇನ ಹಿಂಗ ಹಿಂಗಂದ? ಏನ್ ಹಂಗಂದ್ರ? ಹ್ಮ್, ನಿನಗ ಹಾಂ ನಾ ಬರ್ಲ್ಯಾ?
ನಾ ಬರ್ತೇನೆ.
ಅಬ್ಬ ಅಬ್ಬ
ಸತ್ಯನ ನಾನು ಹಗರ್ಗ್ ಬಿಡಂಗಿಲ್ಲವ. ಇಲ್ಲಿ ಬೇಡ, ಇಲ್ಲೆಲ್ಲ ಮಂದಿ ಅದಾರ ನೋಡಿ, ಇಲ್ಲಿ ಜಂಗಲ್ ಐತಿ, ಎಲ್ಲ ಪ್ರಾಣಿ ಪಕ್ಷಿಗಳಿರ್ತಾವು, ಇಲ್ಲೆಲ್ಲಿ ಬೇಡ. ನಮ್ಮ ಮನಿಗೆ ಬಾ, ಮನಿಗೆ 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 ಬಾರೋ. ಯಾಕ ಇಲ್ಲೇ ಬೇಕು? ಆತಳ ನಾನು ನನ್ನ ಗಂಡ ಕುಲ್ಡದಾನ, ಇವನು ಮದುವೆ ಆಗೋಣ ಅಂತ ನಾ ಮಾಡಿದ್ರೆ ಇವ ಅವನಿಗೆ ಬಿಟ್ಟು ಕೊಡಕತ್ತಾನ.
ಓ ಹೋಗೋ ಮಾರಾಯ.
ಏನದು ಬಟ್ಟೆ? ಹಾ ಹಂಗೆ ಹೆಂಗೆ ತೋರ್ಸು, ಅದು ಬಿಟ್ಟು ಹಿಂಗೆ ಕೆಟ್ಟದ ಮಾಡಬಾರ್ದು ಅದನ್ನ. ಏ ಏ ಹೋಗೋ, ಬಟ್ಟೆ ಗಿಟ್ಟೆ ಒಗಿಬೇಕಂತ ಹೋಗು, ನಾನು ನಿನ್ ಜೊತೆ ಬರ್ತೀನಿ ಬಾ, ಹೆಲ್ಪ್ ಮಾಡ್ತೀನಿ. ನಾ ಹೋಗ್ಬಾರ್ದು, ಇಲ್ಲ ನಾ ಹೋಗ್ತೀನಪ್ಪ.
ಸೊನ್ನೆ ಮಾಡ್ಕೊಂಡು ಕಳಿಸ್ತೀಯ? ನೀನು ಒಂದು ಕೆಲಸ ಮಾಡು, ನೀ ಇಲ್ಲಿಂದ ಹೋಗ್ಬಿಡು, ನಾನು
ಬಾಯ್. ಇಲ್ಲ ಇಲ್ಲ, ಅದು ಅಲ್ಲಿ ಯಾರೋ ಬಂದ್ರು, ಏನ್ ಯಾರೋ ಬಂದ್ರು. ಬಿಡ್ತೀಯೋದಲ್ಲ ಡ್ಯಾನ್ಸ್ ಮಾಡಿದ್ರೆ ಬಿಡ್ತೀಯೋದಲ್ಲ? ಇಲ್ಲಪ್ಪ, ಡ್ಯಾನ್ಸ್ ಬೇಕಾದ್ರೆ ಮಾಡ್ತೀನಿ. ಯಾಕ ಏ ಹಂಗ್ಯಾಕೆ ಎತ್ಕೊಳಕತ್ತಿ?